Hello guys, welcome to our new video. Guys, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಹೆಚ್ಚು ಕಮ್ಮಿ ಒಂದು 15 ದಿನ 16 ದಿನ ಆಗಿತ್ತು ನಾನು ವೀಡಿಯೋಗಳು ಅಪ್ಲೋಡ್ ಮಾಡಿ. ನಮಗೂ ಸ್ವಲ್ಪ ಟೂರ್ನಿಮೆಂಟ್ ಟೈಮ್ಗಳಾಗಿರೋದ್ರಿಂದ, ಬೇರೆ ಗೊತ್ತಿರೋರ್ದು ಮತ್ತು ನಮ್ಮದು ಪರ್ಸ್ನಲ್ ಪ್ರಾಬ್ಲಮ್ ಇರೋದ್ರಿಂದ, ಪರ್ಸ್ನಲ್ ಕೆಲಸಗಳು ಇರೋದ್ರಿಂದ ವೀಡಿಯೋಗಳ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇನ್ಮೇಲಿಂದ ಕರೆಕ್ಟಾಗಿ ವೀಡಿಯೋಗಳು ಅಪ್ಲೋಡ್ ಮಾಡ್ತಾಯಿರ್ತೀವಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋದಲ್ಲಿ ಏನು ಅಂತಂದರೆ, ತುಂಬ ಜನ ಮೆಸೇಜ್ ಹಾಕಿದ್ರು, ಬ್ರೋ ಪಟ್ಟಗಳನ್ನ ಯಾವ ಥರ ನಾವು ಸಾಕೋದು ಅಂತ. ವೆದರ್ ಬೇರೆಯವ್ರು ಯಾವ ಥರ ಸಾಕ್ತಾರೆ ಅಂತ ನಮಗೆ ಗೊತ್ತಿಲ್ಲ. ನಾವು ಇವತ್ತಿನ ವೀಡಿಯೋದಲ್ಲಿ ನಾವು ಯಾವ ಥರ ಪಟ್ಟಗಳನ್ನ ಸಾಕ್ತೀವಿ ಅನ್ನೋದನ್ನ ತೋರಿಸ್ಕೊಟ್ಬಿಡ್ತೀನಿ. ಈಗ ನೋಡ್ಬೋದು, ಒಟ್ಟು 6 ಪಟ್ಟ ಐತೆ. ಅದ್ರ ಆಲ್ರೆಡಿ ಈಗ ಮರಿ ಮಾಡಿರೋ ಒಂದೆರಡು ನೋಡ್ಬೋದಲ್ಲಿ, ಆ ಗೂಡಲ್ಲಿ ಮತ್ತು ಆ ಗೂಡಲ್ಲಿ ಅವೊಂದೆರಡು ಜೊತೆ ಈಗ ಮರಿ ಮಾಡವೆ, ಎರಡೆರಡು. ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಅವು ಕೈಗೆ ಎತ್ಕೋಬೇಕು. ಈಗ ಸದ್ಯಕ್ಕೆ ಕೈಗೆ ತಗೊಂಡಿರೋ ಪಟ್ಟಗಳಲ್ಲಿ ಇವು ಫ್ರೆಂಡ್ಸ್. ಈಗ ನಾವು ಯಾವ ಥರ ರೊಟೀನ್ ಮಾಡ್ತೀವಿ ಅಂದರೆ, ಪಟ್ಟಗಳನ್ನ ಯಾವ ಥರ ಮೇಂಟೈನ್ ಮಾಡ್ತೀವಿ ಅಂದರೆ, ಎಲ್ಲ ಪಟ್ಟಗಳು ನೋಡ್ಬೋದು. ಯಾವ ಪಟ್ಟನೂ ಚೀಕ್ಲು ಅನ್ನೋದಾಗಿಲ್ಲ. ಸಿಂಗಲ್ ಪಟ್ಟಗಳು ಏನಕ್ಕಪ್ಪ ಮಾಡಿಸಿರೋದು ಅಂತಂದರೆ, ನಾವು ಸೀಸನ್ ಯಾವ ಥರ ಇರುತ್ತೆ ಆ ಥರ ನೋಡ್ಕೊಂಡು ಪಟ್ಟಗಳನ್ನ ತೆಗ್ಸೋದು. ಈಗ ಮಳೆ ಸೀಸನ್ ಆಗಿರೋದ್ರಿಂದ, ಮಳೆ ಮತ್ತು ಚಳಿ ಜಾಸ್ತಿ ಇರೋದ್ರಿಂದ ಒಂದೊಂದೇ ಮೊಟ್ಟೆ ಕುಡಿಸಿ ಒಂದೊಂದೇ ಮರಿ ಮಾಡಿಸ್ಕೊಂಡು ನಾವು ಈ ಥರ ಈ ಸೈಜು ಬಂದಮೇಲೆ ಕೈ ಎತ್ಕೊಂಡು ನಾವೇ ನೋಡ್ಕೊಬಿಡ್ತೀವಿ. ಈಗ ಡಬಲ್ ಆದರೆ ಇಲ್ಲ ಈ ಕಡೆ ಮರಿಗಳು ಸತ್ತೋಗಿ ಮತ್ತು ಅಪ್ಪ ಅಮ್ಮನೂ ಹುಷಾರು ತಪ್ಪಿ ಅವು ಸತ್ತೋಗೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಸರಿ ಸಾಕು ಅಂದ್ಬಿಟ್ಟು ಈ ಥರ ಒಂದೊಂದು ಪಟ್ಟ ಮಾಡಿಸ್ತೀವಿ. ಇನ್ನು ಸೆಪ್ಟೆಂಬರಿಂದ ಡಿಸೆಂಬರ್ ಒಳಗಡೆ ಅವಾಗ ಒಂದು ಸಲ 2 ಮೊಟ್ಟೆ ಕುಣಿಸಿ ಡಬಲ್ ಮರಿ ಮಾಡಿಸ್ತೀವಿ. ಅದಾದಮೇಲೆ ಮತ್ತೆ ಜನ್ವರಿ ಇಲ್ಲ ಫೆಬ್ರವರಿಯಿಂದ ಮೇ ಒಳಗೆ ಇನ್ನೊಂದು ಸಲ 2 ಮರಿ ಮಾಡಿಸ್ತೀವಿ. ಇನ್ನು ಸೆಂಟ್ರಲ್ಲೆಲ್ಲ ಬರೀ ಒಂದೊಂದೇ ಸಿಂಗಲ್ ಮರಿ ಮಾಡಿಸೋದು. ಇದಿಷ್ಟು ನಾವು ಮಾಡೋದು. ಇನ್ನು ನೆಕ್ಸ್ಟು ಪಟ್ಟಗಳನ್ನ ಯಾವ ಥರ ಇದು ಮಾಡ್ತೀವಿ ನೋಡ್ಕೋತೀವಿ ಅಂತಂದರೆ ನೋಡ್ಬೋದು ಫ್ರೆಂಡ್ಸ್, ಒಂದು 5 ದಿನ ಮರಿ ಈ ಥರ ಈ ಸೈಜು ಬತ್ತಿದಂಗೆ ನಾವು ಏನು ಅದಕ್ಕೇನು ಫೀಡ್ ಹೊಡೆಯೋಕ್ಕೆ ಹೋಗಲ್ಲ. ಸಂಜೆ ಟೈಮ್ ಬರೇ ಬಲೂನಲ್ಲಿ ರಾಗಿ ಹೊಡಿತೀವಿ ಅಷ್ಟೇ. ಬಲೂನಲ್ಲಿ ರಾಗಿ ಹೊಡೆಯೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ನಾವೇನು ಮಾಡ್ತೀವಿ ಅಂತಂದರೆ ನೋಡ್ಬೋದು, ಈ ದಪ್ಪಕಾಳನ್ನ ಮಾರ್ನಿಂಗ್ ಟೈಮು ನೀರಲ್ಲಿ ಉಣಿಸ್ಬಿಟ್ಟು ಅಪ್ಪ ಅಮ್ಮಂಗೆ ಕೊಟ್ಬಿಡ್ತೀವಿ ಡೈರೆಕ್ಟು. ಅವಕ್ಕೆ ಚೆನ್ನಾಗಿ ತಿನ್ಸಾದ್ಮೇಲೆ ಈ ಥರ ಪಟ್ಟಗಳು ಕಕ್ಬಿಡ್ತವೆ. ಈಗ ಆಲ್ರೆಡಿ ನಾನು ಮಧ್ಯಾಹ್ನ ವೀಡಿಯೋ ಮಾಡ್ತಾ ಇರೋದು ಮಧ್ಯಾಹ್ನ ಆಗಿರೋದ್ರಿಂದ ನೋಡ್ಬೋದು, ಸ್ವಲ್ಪ ಕಾಳೆಲ್ಲ ಹಂಗೆ ಐತೆ, ಬರೀ ನೀರು ಹೊಡಿಬೇಕಾಯ್ತೆ ಅಷ್ಟೇ ಮಧ್ಯಾಹ್ನ ಟೈಮ್ ನಾವು ಎಲ್ಲದಕ್ಕೂ. ಮೇಯ್ನ್ ಬಂದು ಒಂದು 4 ದಿನ ಪಟ್ಟ ದಾಟ್ತಿದ್ದಂಗೆ ಚೀಕ್ಲಾಗಬಾರ್ದು ಅಂದ್ಬಿಟ್ಟು ಏನು ಮಾಡ್ತೀವಿ, ಈ ಥರ ದಪ್ಪ ಕಾಳು ಕೊಡ್ತೀವಿ ನೀರಲ್ಲಿ ಉಣ್ಸ್ಬಿಟ್ಟು. ಒಂದಿನ ನೀರಲ್ಲಿ ಉಣ್ಸಿ ಮಾರ್ನಿಂಗು ಕೊಡೋದು. <clears throat> ಇದರಲ್ಲಿ ಏನು ಅಂದರೆ ಹುಳ್ಳಿ ಮತ್ತು ಹಸಿರು ಕಾಳು, ಸಜ್ಜೆ, ಕಡಲೆಬೇಳೆ, ಕಡಲೆಬೇಳೆ ಬದಲು ಕಡಲೆಕಾಳು ಹಾಕೊಂಡ್ರೆ ತುಂಬ ಒಳ್ಳೆಯದು, ಮತ್ತು ಗೋಧಿ. ಇದಿಷ್ಟು ದಪ್ಪಕಾಳಾಗಿ ಯೂಸ್ ಮಾಡ್ಕೊಂಡು, ಇನ್ನೂ ಯಾರ್ಯಾರು ದಪ್ಪಕಾಳು ಕೊಡ್ತೀರಾ ಬೇರೆ ಬೇರೆ ನಿಮಗೆ ಗೊತ್ತಿರೋಂಗೆ ಯಾರಾದ್ರು ದಪ್ಪಕಾಳು ಕೊಡೋಂಥವಿದ್ರೆ ಅದನ್ನು ಯೂಸ್ ಮಾಡ್ಬೋದು. ನಾವು ಸದ್ಯಕ್ಕೆ ಇದಿಷ್ಟು ಕೊಡ್ತಾ ಇರೋದು. ಇದಿಷ್ಟನ್ನು ಚೆನ್ನಾಗಿ ನೀರಲ್ಲಿ ಉಣ್ಸಿ ನೆಕ್ಸ್ಟು ಅದ್ರ ಅಪ್ಪ ಅಮ್ಮಂಗೆ ಡೈರೆಕ್ಟ್ ಕೊಟ್ಬಿಡ್ತೀವಿ. ನಾವೇನು ಹೊಡೆಯೋಕ್ಕೆ ಹೋಗಲ್ಲ ಒಂದು 15 ದಿನ ಪಟ್ಟ ಆಗೋ ತನಕ. ಸಂಜೆ ಟೈಮ್ ಮಾತ್ರ ಬರೀ ಬಲೂನಲ್ಲಿ ರಾಗಿ ಹೊಡಿತೀವಿ ಅಷ್ಟೇ, ದಪ್ಪಗಳೆಲ್ಲ ಹೊಡೆಯೋಕ್ಕೆ ಹೋಗಲ್ಲ. ಡೈರೆಕ್ಟ್ ಅಪ್ಪ ಅಮ್ಮಗಳಿಗೆ ತಿನ್ನಿಸ್ಬಿಟ್ಟು ಪಟಗಳಿಗೆ ಮೇವು ಹೊಡಿಸ್ತೀವಿ. ಅದ್ರ ಜೊತೆಗೆ ನೀರು ಕುಡಿಸುವಾಗ ನೀರಿಗೆ ಅದರ A to Z ಇಲ್ಲಾಂದರೆ ಅಲ್ಫಾ ಅಲ್ಫಾ ಟಾನಿಕ್ಕು ಇಲ್ಲ ಜಿಂಕೋವಿಟ್ಟು, ಈ ಮೂರಲ್ಲಿ ಯಾವ್ದಾದ್ರು ಒಂದು ಯಾವ್ದು ಸಿಗುತ್ತೆ ನಮಗೆ ಅವಾಗ ಪ್ರೆಸೆಂಟು ಬೇಗ ಅವನ್ನ ತಗೊಂಡು ಈ ಥರ ಒಂದು ಬೌಲಲ್ಲಿ ನೀರಿಗೆ ಒಂದು 5ರಿಂದ 10 ಡ್ರಾಪ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅವು ಡೈರೆಕ್ಟ್ ಅಪ್ಪ ಅಮ್ಮಂಗೆ ಕುಡಿಸ್ಬಿಡ್ತೀವಿ. ಇನ್ನು ಸಂಜೆ ಅಷ್ಟೇ ರಾಗಿ ಹೊಡೆಯುವಾಗ ಅವಕ್ಕೂ ಅಷ್ಟೇ ಸೇಮ್ ಇದು ಅದೇ ಥರ ಮಾಡ್ತೀವಿ. ಈಗ ಸಂಜೆ ಅದು ಪಟಗಳಿಗೆ ಒಂದೊಂದೇ ಪಟಗಳಿಗೆ ರಾಗಿ ಹೊಡೆಯುವಾಗಲೂ ತೋರಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ಮಾರ್ನಿಂಗ್ ಟೈಮ್ ಏನು ಮಾಡ್ತೀವಿ ಅಂದರೆ ಈ ಥರ ದಪ್ಪ ಕಾಳನ್ನ ಕೊಟ್ಬಿಟ್ಟು ಪಟ್ಟಗಳಿಗೆ ಹೊಡೆಸ್ಬಿಡ್ತೀವಿ. ಮಧ್ಯಾಹ್ನ ಟೈಮ್ ಒಂದು ಸಲ ಈ ಥರ ಪಟ್ಟಗಳನ್ನ ಎತ್ಕೊಂಡು ಒಂದು 10-10 ml ನೀರು ಹೊಡೆದ್ಬಿಡ್ತೀವಿ. ಇದಿಷ್ಟು ಮಾರ್ನಿಂಗ್ ಟೈಮ್ ಮಾಡೋದು. ಈವ್ನಿಂಗು ಅಷ್ಟೇ. ಈಗ ವೀಡಿಯೋ ಮಾಡೋಕ್ಕೆ ತೋರ್ಸೋಕ್ಕಾಗಲಿಲ್ಲ ಅಂತಂದರೆ ಅದು ಇಲ್ಲ ಹೇಳ್ಬಿಡ್ತೀನಿ ಸಿಂಪಲಾಗಿ. ಒಂದು ಬೌಲಲ್ಲಿ ಮುಂಚೆನೇ ರಾಗಿನ ಉನಿ ಹಾಕ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ಅದಕ್ಕೆ ಡೈರೆಕ್ಟು ಎಷ್ಟು ನೀರು ಬೇಕಾಯ್ತೆ ಅಷ್ಟು ನೀರು ತಗೊಂಡು ಅದಕ್ಕೆ ಅಲ್ಫಾ ಟಾನಿಕ್ ಯಾವುದಿರುತ್ತೆ ವಿಟಮಿನು ಟಾನಿಕು ಅದನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಡೈರೆಕ್ಟು ರಾಗಿನ ಬಲೂನಲ್ಲಿ ಎಳ್ಕೊಂಡು ಒಂದೊಂದೇ ಪಟಗಳಿಗೆ ಹೊಡೆದ್ಬಿಡ್ತೀವಿ ಫ್ರೆಂಡ್ಸ್. ನಾನು ಹೇಳಿದ್ರೆ ಅಷ್ಟು ಅರ್ಥ ಆಗಲ್ಲ. ಇಲ್ಲ ಹೋದ ವೀಡಿಯೋಗಳಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ಯಾವುದಕ್ಕೂ ಹೋಗಿ ಅದೊಂದು ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀವಿ, ಅದನ್ನ ಒಂದು ಸಲ ಹೋಗಿ ನೋಡಿದ್ರೆ ಇನ್ನೂ ಕ್ಲೀನಾಗಿ ಅರ್ಥ ಆಗುತ್ತೆ. ಈಗ ಯಾವುದಕ್ಕೂ ಇರಲಿ ಅಂತ ಈವ್ನಿಂಗ್ ಒಂದು ಸಲ ಈಗ ಪಟ್ಟಗಳಿಗೆ ಬಲೂನಲ್ಲಿ ಯಾವ ಥರ ಮೇವು ಹೊಡಿತೀವಿ ಅನ್ನೋದನ್ನ ವೀಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್.